ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ಪಂಡಿತ್. ನಾನು ಗೋವಾ ರಾಜ್ಯದ ನಿವಾಸಿ, ಹಣಕಾಸು ಹಾಗೂ ತೆರಿಗೆ ಸಲಹೆ ಸಲಹೆಗಾರ, ಹವ್ಯಾಸಿ ಬರಹಗಾರ, ಸಾರ್ವಜನಿಕ ಭಾಷಣಕಾರ ಹಾಗೂ ಅತಿಥಿ ಉಪನ್ಯಾಸಕ. ಡಾಕ್ಟರ್ ಡಿ ವಿ ಜಿಯವರ Mankuthimmana Kagga ವಿಶ್ವದಲ್ಲೇ ವಿಶಿಷ್ಟ ಜನಪ್ರಿಯತೆಯನ್ನು ಪಡೆದಂತಹ ಕೃತಿ. ಹೃದಯಕ್ಕೆ ನಾಟುವಂತೆ ಎತ್ತಿ ಹಿಡಿದ ಜೀವನಾದರ್ಶಗಳು ಈ ಕೃತಿಯಲ್ಲಿದೆ. ಇಂತಹ ಗ್ರಂಥದ ಕಂಪನ್ನು ಎಲ್ಲೆಡೆ ಹರಡಿಸಲು ಬೆಂಗಳೂರಿನ JAM Pictures ಕಗ್ಗ ಓದುವ ಬನ್ನಿ ಅಭಿಯಾನವನ್ನು ಪ್ರಾರಂಭಿಸಿದೆ. ಒಂದು ಕಗ್ಗವನ್ನು ಓದುವುದರ ಮೂಲಕ ಈ ಅಭಿಯಾನದಲ್ಲಿ ನಾನು ಪಾಲ್ಗೊಳ್ಳುತ್ತಿದ್ದೇನೆ. ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ವಿರಮಿಸೊಬ್ಬನೇ ಮೌನದೊಳಮನೆಯ ಶಾಂತಿಯಲ್ಲಿ ವರಯೋಗ ಸೂತ್ರವದು ಮಂಕುತಿಮ್ಮ. ಪ್ರತಿಯೊಂದು ವ್ಯಕ್ತಿ ತನ್ನ ಮನಸ್ಸನ್ನು ಎರಡು ವಿಭಾಗವನ್ನಾಗಿ ಮಾಡಬೇಕು. ಒಂದು ಒಳಕೋಣೆ, ಮತ್ತೊಂದು ಹೊರಕೋಣೆ. ಹೊರಕೋಣೆಯಲ್ಲಿ ಪ್ರಪಂಚದ ವ್ಯಕ್ತಿಗಳೊಂದಿಗೆ, ಸಂಗತಿಗಳೊಂದಿಗೆ ಸಂಪರ್ಕದಲ್ಲಿ ಇರಬೇಕು. ಒಳಕೋಣೆ ಶಾಂತಿಯ ಮನೆ. ಅಲ್ಲಿ ಆತನಿಗೊಬ್ಬನಿಗೆ ಮಾತ್ರ ಪ್ರವೇಶ, ಅನ್ಯರಿಗೆ ಪ್ರವೇಶವಿಲ್ಲ. ಆತನೊಬ್ಬನೇ ಮೌನದಿಂದ ಆತ್ಮಾನಂದವನ್ನು ಹೊಂದಿ ವಿರಮಿಸಬೇಕು. ಇದೇ ಪರಮಶ್ರೇಷ್ಠವಾದ ಯೋಗ ಸೂತ್ರ. ಹೀಗೆ ಒಳಪ್ರಪಂಚಕ್ಕೂ ಹೊರಪ್ರಪಂಚಕ್ಕೂ ಮಧ್ಯೆ ಗೋಡೆಯನ್ನು ನಿರ್ಮಿಸಿ ವ್ಯವಹರಿಸುತ್ತಾ ಸಾಗಿದಾಗ ನಿಜವಾದ ಜೀವನ ದರ್ಶನವಾಗುತ್ತದೆ ಎಂಬುದು ಈ ಕಗ್ಗದ ತಾತ್ಪರ್ಯ. ನಮಸ್ಕಾರ.